ವಾಸ್ತುಶಾಸ್ತ್ರದಲ್ಲಿ ಪ್ರತಿ ಕೆಲಸಕ್ಕೂ ಮಂಗಳಕರ ಮಾಹಿತಿಯನ್ನು ನೀಡಲಾಗಿದೆ. ಅದೇ ಥರ ಊಟ ಮಾಡುವ ದಿಕ್ಕಿಗೆ ಸಂಬಂಧಿಸಿದಂತೆ ವಾಸ್ತುವಿನಲ್ಲಿ ಉಲ್ಲೇಖಿಸಲಾಗಿದೆ. ಈ ನಿಯಮವನ್ನು ಪಾಲಿಸದಿದ್ದರೆ ಮನೆಯಲ್ಲಿ ಸಮಸ್ಯೆಯಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಊಟ ಮಾಡುವ ದಿಕ್ಕು ಗಮನದಲ್ಲಿಟ್ಟುಕೊಳ್ಳುವುದು ತುಂಬಾನೇ ಮುಖ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಊಟ ಮಾಡುವ ದಿಕ್ಕು ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ಕೂತು ಊಟ ಮಾಡಿದರೆ ತುಂಬಾನೇ ಒಳ್ಳೆಯದು. ಆಯಸ್ಸು ವೃದ್ಧಿಯಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತದೆ, ದುಡ್ಡಿನ ಹಣದ ಉಳಿತಾಯ ಆಗುತ್ತದೆ, ದಿನೇ ದಿನೇ ಮನೆಯಲ್ಲಿ ವೃದ್ಧಿ ಆಗುತ್ತದೆ. ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಕೂತು ಊಟ ಮಾಡಿದರೆ ತುಂಬಾನೇ ಒಳ್ಳೆಯದು. ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಕೂತು ಊಟ ಮಾಡೋದ್ರಿಂದ ಆಯಸ್ಸು ವೃದ್ಧಿಯಾಗುತ್ತದೆ, ಆರೋಗ್ಯ ಚೆನ್ನಾಗಿರುತ್ತದೆ. vastu ಪ್ರಕಾರ ಪಶ್ಚಿಮ ದಿಕ್ಕಿನ ಕಡೆ ಮುಖ ಮಾಡಿ ಕೂತು ಊಟ ಮಾಡಿದರೆ ಒಳ್ಳೆಯದಲ್ಲ. ಪಶ್ಚಿಮ ದಿಕ್ಕಿನ ಕಡೆ ಮುಖ ಮಾಡಿ ಕೂತು ಊಟ ಮಾಡಿದರೆ ವ್ಯಕ್ತಿಯ ಋಣಭಾರ ಹೆಚ್ಚಾಗುತ್ತದೆ. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತು ಊಟ ಮಾಡಿದರೆ ತುಂಬಾನೇ ಒಳ್ಳೆಯದು. ಈ ಎರಡು ದೇವರ ಸ್ಥಾನ ಅನ್ನುವ ನಂಬಿಕೆ. ಈ ದಿಕ್ಕಿನ ಕಡೆ ಮುಖ ಮಾಡಿ ಕೂತು ಊಟ ಮಾಡಿದರೆ ಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾಳೆ ಮತ್ತು ಆರೋಗ್ಯ ವೃದ್ಧಿ ಆಗುತ್ತದೆ, ಮನೆಯಲ್ಲಿ ಸಂತೋಷ ಇರುತ್ತದೆ. ಪಾದರಕ್ಷೆಯನ್ನು ಧರಿಸಿ ಊಟ ಮಾಡಬಾರದು. ಕೆಲವರು ಹೋಟೆಲಿಗೆ ಹೋದಾಗ ಚಪ್ಪಲಿ ಹಾಕಿಕೊಂಡೇ ಊಟ ಮಾಡುತ್ತಾರೆ. ಹಾಗೆ ಮಾಡಬಾರದು, ಆರೋಗ್ಯ ಸಮಸ್ಯೆ ಬರುತ್ತೆ. ಮಂಚದ ಮೇಲೆ ಕೂತು ಊಟ ಮಾಡಬಾರದು. ಮಂಚದ ಮೇಲೆ ಕೂತು ಓದುವುದು, ಬರೆಯುವುದು ಹೀಗೆ ಮಾಡಬಾರದು. ವಾಸ್ತುಶಾಸ್ತ್ರದಲ್ಲಿ ಸ್ನಾನ ಮಾಡಿಕೊಂಡು ಆ ನಂತರ ಆಹಾರವನ್ನು ಸೇವಿಸಬೇಕು ಎಂದು ಹೇಳಲಾಗಿದೆ. ಹೀಗೆ ಊಟ ಮಾಡಿದರೆ ಲಕ್ಷ್ಮೀದೇವಿ ಮತ್ತು ಅನ್ನಪೂರ್ಣ ದೇವಿಯ ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಊಟವನ್ನು ಒಡೆದ ಪ್ಲೇಟ್ನಲ್ಲಿ ಊಟ ಮಾಡಬಾರದು. ಆಹಾರವನ್ನು ತಿನ್ನಲು ಒಳ್ಳೆಯ ಜಾಗ, ನೈಸರ್ಗಿಕ ಬೆಳಕು ಹಾಗೂ ಶುದ್ಧ ಗಾಳಿ ಇರುವ ಸ್ಥಳದಲ್ಲಿ ಊಟ ಮಾಡಬೇಕು. ಇನ್ನು ನಿಮಗೆ ಎಷ್ಟು ಊಟ ಬೇಕು ಅಷ್ಟೇ ತೆಗೆದುಕೊಳ್ಳಿ. ಆಹಾರವನ್ನು ಎಸೆದು ಎಂದಿಗೂ ಆಹಾರಕ್ಕೆ ಅವಮಾನ ಮಾಡಬೇಡಿ. ಇಂತಹ ಕೆಲಸ ಮಾಡಿದರೆ ಮನೆಯಲ್ಲಿ ಹಣ ಮತ್ತು ಆಹಾರದ ಕೊರತೆ ಉಂಟಾಗುತ್ತದೆ. ಇನ್ನು ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.